ಮಾಡ್ಕೊಂಡು ಹೆಣ್ತಿನ ಕೊಟ್ಟು ಬಂದಿಯಲ್ಲೋ ನನ್ನ ತಂಗಳ ತುಕಡಿ.
ನೀ ಎಲ್ಲಿ ಯಾರಿಗೆ
ಇದನ್ನ ಮ್ಯಾಗ ಕಾಲಿಟ್ರ ಸತ್ತ ಹೋಗ್ತತಿ ಕರೆ, ಏನ್ ಮಾಡ್ತಿ ಬಾ. ಯವ್ವ ಬಡದ ತೇನು ಏ ದೇವರ ಇರವದು ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತ್ಯೋ ತಮ್ಮ.
ಒಳಗ ಮಂತರ
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ
ತಮ್ಮಂತರ
ಆರು ಶಾಸ್ತ್ರ 18 ಪುರಾಣ ಎಲ್ಲ ಏ ಕೂಗತಾವ್ರಿ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿಯ
ದೇವರ ಸಕಾರ ಸತ್ತಾರ ಶಂಕ ಹೊಡೆದಾರ ಕೊಂದು ಹೋದಾರ.
ನಿನ್ನ ದೇವರಿದ್ದರ ಎಲ್ಲಿ ಅದನ
ತೋರಿಸೋ ತೋರಿ ನನಗೆ ತೋರಿಸೋ
ನಿನ್ನ ಕಲಿಸಿದ ಗುರುವಿನ ಕರಸೋ ನಿನ್ನ ದೇವ್ರ ತೋರ್ಸುತ್ತನ ಒಪ್ಪು
ಇಲ್ಲ ನನ್ನ ಮನಸ್ಸು ಒಪ್ಪುದಿಲ್ಲ ಮನಸ್ಸು.
ಈ ಪ್ರಶ್ನೆ ತಿಳಿದದೇನ ಕನಸೋ. ಏ ನನಗ ಕೂನ ಇಲ್ಲೋ ನಿನ್ನ ದೇವರ, ನನಗ ಕೂನ ಇಲ್ಲೋ
ನನಗ ಇಲ್ಲ ದೇವರ, ನನಗ ಗುಣ ಇಲ್ಲ ದೇವರ, ನನಗ ಗುಣ ಇಲ್ಲ ದೇವರ.
ಏನು ಕೇಳ್ತಾರಪ್ಪ ಕವಿಗಳು?
ಏನಂದ್ರವಾ?
ದೇವ್ರ ದೇವ್ರ ಅಂತ ದೆವ್ವ ಬಡದದೇನೋ, ದೇವ್ರ ಇರುದು ಯಾವ ಊರ?
ಬಡದೈತಿ ಮೂರು ಮಂದಿ. ಹೌದಿಲ್ಲ.
ನಿನ್ನ ಕಣದಾಳ ಊರಿಗೆ ಮತ್ತು ಪರಮಾತ್ಮನ ಊರಿಗೆ ಏನ 1000 ಕಿಲೋಮೀಟರ್ ಐತೋ, ಏನ 200 ಕಿಲೋಮೀಟರ್ ಐತೋ, ಏನ್ ನಿನ್ನ ಮನ್ಯಾಗ ವಸ್ತಿ ಹೊಡೆದಾನೋ, ಎಷ್ಟು ಫರಕ್ ಐತಿ ಅಂತ ಕೇಳ್ತಾರ ಕವಿಗಳ.
ಹೌದ, ಹೇಳ್ತಾರಲ್ಲ.
ಇದು ಅಲ್ಲದರಿ.
ಮತ್ತೇನಾಯ್ತ್ರಿ?
ಒಂದು ಮಾತು ಹೇಳ್ಯಾರಿಪ್ಪ.
ಏನಂತ ಹೇಳ್ಯಾನ ಹುಡುಗ?
ಉಪ್ಪ ನೀರ ಉಣ್ಣುವ ವರತೆಲ್ಲ, ಪತಿಗಿವಾದ ಹಾಕಕ್ಕಿ ಗರತೆಲ್ಲ.
ಹೌದು.
ಮಂಗಳ ಸೂತ್ರ ಇಲ್ಲದ ಆ ಮಂಗಳ ಮಾನು ನೀನು ಮಾಡುವ ಆರುತ್ಯಲ್ಲ.
ಹಾ,
ಕೊಳ್ಳಾಗ ತಾಳಿ ಬೇಕ, ಕಾಲಾಗ ಕಾಲುಂಗ್ರ ಬೇಕ, ಹಣಿ ಮ್ಯಾಲ ಕುಂಕುಮ ಬೇಕ, ಕೈಯಾಗ ಹಸರು ಬಳಿ ಬೇಕ.
ಹೌದು
ಇತ್ತು ನೆಲ ಇಟ್ಟಂತ ಮಾಲಕ್ ನಾದನಿ ಜಗದಾಗ ಗಂಡ ಬಾಳ ದೊಡ್ಡವ
ಅಂತ ಹೇಳ್ತಾನಿವ.
ಇದಕ್ಕೆ ಬಹುಶಃ ಧಾರವಾಡಗಳಿಗೆ ಮುಗ್ದಂಗ ಕಾಣ್ತಾವ್ರಿ ಕಣದಾಳ ಲಕ್ಷ್ಮಣಗ.
ಮುಗ್ದವ್ರಿ ಮೂರು ಮಂದಿಗೆ ಮುಗ್ದಾವ್.
ಯಾಕೋ ತಮ್ಮ?
ಕೊಡಲ್ಲ ಮಧ್ಯಾಹ್ನದಾಗ ಎರಡು.
ಯಾಕಂದ್ರೆ ಜಗದಾಗ ಗಂಡ ದೊಡ್ಡವ, ಗಂಡನ ಕಾಲ ಬೀಳ್ರಿ, ಗಂಡನೇ ಗುರು, ಗಂಡನೇ ದೇವ್ರ.
ಹಾ ಅಂತ.
ಇರ್ಲಿ, ನಿನ್ನ ಮಾತಿನಂಗ ಗಂಡನ ಕಾಲ ಬೀಳೋನು ಇಲ್ಲ ಅಂದಿಲ್ಲ. ಗಂಡ ಹೆಂಡತಿ ಗತ್ತಿರ್ಬೇಕು, ಸಂಸಾರದೊಳಗ ಜತ್ತಿರ್ಬೇಕು, ಅಕ್ಕಿ ಮಾತಿನ್ಯಾಗ ಅವ ಇರ್ಬೇಕು, ಅವನ ಮಾತಿನ್ಯಾಗ ಅಕ್ಕಿರ್ಬೇಕು.
ಹೌದಿವ.
ಅಕ್ಕಿ ಕಾಲ ಅವರೇ ಬೀಳಿ, ಅವನ ಕಾಲ ಅಕ್ಕಿರೇ ಬೀಳಿ.
ಹೌದು ಹೌದು.
ಅದು ಗಂಡ ಹೆಂಡತಿಗೆ ಯಾಕಂದ್ರೆ ಇಬ್ಬರದು ಜತ್ತಿದ್ದಾಗಿದ ಮಾತ.
ಹೌದಿಲ್ಲ.
ಅವ್ರವ್ರ ಕಾಲ ಅವ್ರವ್ರ ಬೀಳುವಾರಕ್ಕ.
ಹೌದು ಹೌದು.
ಇದು ನೀ ಹೇಳುದು ಬಹಿರಂಗದಾನ ಸುದ್ದಿ.
ಆಗ್ತದಿಲ್ಲ.
ನಾ ಕೇಳತ್ತಿ ನಿನಗ ಪುರಾಣ ಲೇಖಿ.
ಹೌದು ಹೌದು.
ಗಂಡನ ಕಾಲು ಬೀಳ್ಬೇಕಂದಿ.
ಹಾ,
ಅವರಿಬ್ಬರು ಸನುಕೂಲ ಇದ್ರ ಕಾಲು ಬೀಳ್ಬೋದಲ್ಲ.
ಹೌದು ಹೌದಲ್ಲ.
ಆದ್ರ ಪುರಾಣದೊಳಗ ಒಂದ್ ಅಗದ್ ಬೇರೆ ಆಗ್ಯದ್ರಿ ಮಹಾಭಾರತದೊಳಗ.
ಹ್ಯಾಂಗ್ರಿವ?
ಹೊತ್ತ ಹೊಂಟ್ರ ತನ್ನ ಮನಿ ಬಿಟ್ಟು ಹೊರಗ ಬರಬೇಕಾದ್ರ ಧರ್ಮರಾಜ ಮಾಡ್ಕೊಂಡ ಹೆಂಡತಿ ದ್ರೌಪದನ ಕಾಲ ಬೀಳಲಾರ್ದ ಹೊರಗ ಬರ್ತಿದ್ದಿಲ್ಲ.
ಏನು ಮಾಡ್ತಿದ್ವ? ಹೌದು ಹೌದಲ್ಲ.
ನೀ ಹೇಳ್ತಿ ಗಂಡನ ಕಾಲು ಬೀಳ್ಬೇಕ.
ಇವನು ಮನ್ಯಾಗ
ಗಂಡನ ಕೂತ್ಕೊಂಡ ಹೆಂಡತಿ ಕಾಲ ಏನ ಕಾರಣಕ್ಕ ಬಿದ್ದ ನೋಡ್ರಿ. ಏನ್ರ ತಪ್ಪು ಮಾಡ್ರ ಕಾಲು ಬೀಳ್ತಾರ.
ಹೌದಲ್ಲ.
ಅಂತದೇನು ತಪ್ಪು ಮಾಡಿದ ಗಂಡ ಹೆಂಡತಿ ಕಾಲು ಬೀಳ್ಬೇಕಾದ್ರ ಯಾವ ಸನ್ನಿವೇಶಕ್ಕೆ ಬಿದ್ದಾನ?
ಹೌದು ಹೌದು.
ಇವನು ಬೀಳ್ತಾನತಿಯ.
ಬಿದ್ದ ಬಂದಾನ ಮನ್ಯಾಗ ಅವನ ಕಾಲ.
ಅರಿ ಅವನ ಕಾಲ ಬೀಳ್ಬೇಕ, ಬಿದ್ದರನ ಅರಿ ಬಿಸ್ತ್ರಿ ಆಗ್ತಾವ, ಇರಕ ತಿಪ್ಪಿಯಾಗ ಬಿದ್ದ ನಾಯಿ ಆಗ್ತಾರ ಇವ್ರು ಮೂರು ಮಂದಿ.
ಹೌದು ಹೌದಲ್ಲ.
ತಾಯಿ ಚಾಕ್ರಿ ಮಾಡ್ರ ಚಂಜಿಕ ಬಾಕ್ರಿ.
ಹೌದ್ರಿ.
ಕೇಲಕ ತಮ್ಮ ನಾಟಕ ಬಂದಾದಿತ್ತ ಕಣದಾಳ ಲಕ್ಷ್ಮಣ.
ಹಾ ಹಾ,
ಅದಕ್ಕ ಸ್ವತಃ ನಿನ್ನ ಧರ್ಮರಾಜ ಹೆಂಡತಿ ಕಾಲ ಬೀಳ್ತಿದ್ದ.
ಹೌದು ಹೌದಲ್ಲ.
ಏನ ಇದು ಅಲ್ಲದ ಇನ್ನೊಂದು ಮಾತು ಹೇಳ್ರಿ.
ಮತ್ಯಾವ್ದ್ರಿ?
ಜಗದಾಗ ಗಂಡ ದೊಡ್ಡವ, ಗಂಡನೇ ಸರ್ವಸ್ವ.
ಹಾ, ಹೌದು
ಗಂಡ ಹೆಂಡತಿನ ಮೆಟ್ಟಿಗೆ ಹೆಚ್ಚನತ್ರಿ, ಹೆಂಡತಿ ಮೆಟ್ಟಿಗೆ ಹೆಚ್ಚಂಗಿಲ್ಲ ಯಾರನ್ನ.
ಹೌದು ಹೌದು.
ಆಕಿ ಹೆಂಡತಿ ಅಕ್ಕ ಮಾದೇವಿ ದೊಡ್ಡಕ್ಕಿದ್ದಳು, ಮಾಡ್ಕೊಂಡ ಗಂಡನ ಬಿಟ್ಟು ಬಂದಾಳು, ಓಡಿ ಬಂದಾಳು ಅಂತ ಹೇಳಿದಿ.
ಏ ಇವು ಹೇಳಿದ್ರಲ್ಲ ತಂಗಿ.
ನಿನಗ ವಿಷಯ ತಿಳಿದ್ರ ವಿಷಯ ಕೈ ಹಾಕ, ವಿಷಯ ತಿಳಿಲಿಕ್ಕಾದ್ರ ಸನೆ ಹಾಯ್ಲಕ್ ಹೋಗ್ಬೇಡ, ಸುಟ್ಟುಕೊಂಡ ಸತ್ಯ ಅಕ್ಕ ಮಾದೇವಿ ಸನಿಕ ಬಂದ್ರ.
ಹೌದಲ್ಲ. ಹೌದಲ್ಲ.
ಕೌಶಿಕ ರಾಜ ಅಂತ ಕೌಶಿಕ ರಾಜ ಮಾತು ಮೀರಿದಕ್ಕಾಗಿ ಸುಟ್ಟುಕೊಂಡ ಸತ್ತಾನಕಿ ಕೈಯಾಗ.
ಹೌದಲ್ಲ.
ಯಾವ ತಂದೆ ಹೆಸರು ನಿರ್ಮಲ ಶೆಟ್ಟಿ, ತಾಯಿ ಸುಮಿತ್ರ ಹೊಟ್ಟೆಲೆ ಹುಟ್ಟಿಳ ಅಕ್ಕ ಮಹಾದೇವಿ.
ಹೌದು.
ಒಳಗಿನ ಗುಟ್ಟು ಹೇಳ್ತೀನಿ ಕೇಳಿ ನಿನಗ.
ಹೌದಲ್ಲ.
ನಿರ್ಮಲ ಶೆಟ್ಟಿ ತಾಯಿ ಯಾವ ತಂದೆ ಇದ್ದ, ಸುಮಿತ್ರಾದೇವಿ ತಾಯಿ ಇದ್ದಳು.
ಹೌದಲ್ಲ. ಖರೀದವ.
ಕೌಶಿಕ ರಾಜ ಊರಾಗಿಂದ ಆನಿ ರಥದ ಮೇಲೆ ಕೂತ್ಕೊಂಡು ನಡೆದಿದ್ದ.
ಹೌದು ಹೌದವ.
ಮೆರವಣಿಗೆ ನಡೆದಾಗ ಈಕಿ ಅಕ್ಕ ಮಹಾದೇವಿ ತನ್ನ ಗೆಳತ್ಯಾರ ಒಳಗ ನಿತ್ತಿಳ ಒಯ್ಯಾಕ ಬಂದಿಳು.
ಹೌದು.
ನೋಡ್ಲಾರ್ದಂತ ಯೌವನ ಆಕಿ ರೂಪ ಆಕಿ ಮಾರಿ ಮ್ಯಾಗಿನ ಕಳಿ ನೋಡಿದ್ರೆ ಕುಡ್ಡಗ ಸಹಿತ ಕಣ್ಣು ಬರಲಿಕ್ಕಿತ್ತ ಅಂತ ಯೌವನದ ಹುಡುಗಿ. ಬಂಗಾರ ವರ್ಣ, ಬಂಗಾರ ವರ್ಣ ಅಂತ ಐತಕಿದ ವರ್ಣ.
ಹೌದು ಹೌದು, ಹೌದು.
ಇವ ಕೌಶಿಕ ರಾಜ ಏನ ಆನಿ ಮ್ಯಾಲ ರಥದಾಗ ಕೂತಿದ್ಲ, ಇವನು ನೆದರ್ ಬಿತ್ತ ಆಕಿ ಮ್ಯಾಗ.
ಅವಾಗ ಏನಾಯ್ತವ?
ಆಕಿ ಮ್ಯಾಲ ನೆದರ ಹೋದಾಗ ಅಲ್ಲಿ ಒಂದು ದಗದಾತ್ರಿ.
ಏನ್ರಿ ಹಂಗ?
ಹೋಗ್ತಾನ, ತನ್ನ ಕೈ ಒಳಗಿರುವಂತ ಸೈನಿಕರನ್ನ ಕಳಿಸ್ತಾನ.
ಹೌದಲ್ಲ.
ಆ ಹುಡುಗಿ ತಾಯಿ ತಂದೆ ಯಾರದಾರ ನೋಡು, ಆ ಹುಡುಗಿ ಮ್ಯಾಲ ನನ್ನ ಮನಸ್ಸಾಗ್ಯದ, ನನ್ನ ಪಟ್ಟದ ರಾಣಿ ಮಾಡಿ ತಗೋಬೇಕತನು, ಮತ್ತ ಅವ್ರನ್ನ ಕೇಳಿ ಬಾ. ಅದು ಹೆಂಗ?
ಹೆಂಗ್ರಿ?
ಸಖುಷಿದಿಂದ ಕೊಟ್ರನು ಲಗ್ನ ಆಗತನು, ಸಖುಷಿದಿಂದ ಕುಡ್ದಿದ್ರು ಆ ಅವ್ವ ಅಪ್ಪನ ಹೋದ ಬಂದಿಖಾನೆದಾಗ ಒಗದ್ರೆ ಯಾಕೋದಕ್ಕ ಲಗ್ನ ಆಗತ್ತನಂದ.
ಹೌದು ಹೌದಲ್ಲ.
ಈ ಸುದ್ದಿ ತಿಳಿತ ಅಕ್ಕ ಮಹಾದೇವಿಗೆ.
ಅವಾಗ ಏನಾಯ್ತ್ರಿ?
ನನ್ನಿಂದ ನನ್ನ ತಾಯಿ ತಂದೆ ಕಷ್ಟ ಪಡ್ತಾರ ಬಾಯಿನ ತಿಳ್ಕೊಂಡು ಕೌಶಿಕ ರಾಜಾಗ ಹೇಳ್ತಾಳ, ನಿನ್ನ ನಾ ಲಗ್ನ ಆಗತನ ಖರೆ, ನನ್ನ ಮೂರು ಕರಾರ ಕಂಡೀಷನ್ ಅದಾವ, ಅದಕ್ಕೆ ಒಪ್ಕೊಂಡ್ರ ಅಟ್ಟ ಲಗ್ನ, ಇರ್ಲಿಕ್ಕ ಆಗಂಗಿಲ್ಲ ನಾ ಅಂದಳಕಿ.
ಹೌದು. ಏನಂತ? ಹೌದ. ಹೌದಲ್ಲ. ಖರೆ ಐತವ.
ಬೇಕಂದ್ರ ಅಕ್ಕ ಮಹಾದೇವಿ ಚರಿತ್ರೆ ಓದಿ ನೋಡ. ಅದಕ್ಕ ಹೇಳ್ತಾಳ ಅಕ್ಕ ಮಹಾದೇವಿ, ನಾನು ದೇವರ ನಾಮಸ್ಮರಣೆ ಒಳಗ್ ಕೂತಾಗ ನನ್ನ ನಾಮಸ್ಮರಣೆ ಭಂಗ ಮಾಡುವಂಗಿಲ್ಲ, ನನ್ನ ಮ್ಯಾಲ ರಾಜ ಅದೇನನ್ನುವಂತ ದಬ್ಬಾಳಿಕೆ ಮಾಡಂಗಿಲ್ಲ, ನನ್ನ ಅಪ್ಪಣೆ ಇಲ್ಲದ ನನ್ನ ಮೈ ನೀ ಮುಟ್ಟಂಗಿಲ್ಲ. ಇಟ್ಟ ಕರಾರ ಕಂಡೀಷನ್ ಇದ್ರ ನಾನು ಮಾಡ್ಕೋ, ಆಗಂಗಿಲ್ಲ ನಿತ್ತಳಕಿ. ಪ್ರಾಣ ತ್ಯಾಗ ಮಾಡ್ತಾನೆ ವಿನಃ ನಿನ್ನ ಮಾಡ್ಕೊಳಂಗಿಲ್ಲ ಅಂದಾಗ ಅದೇನೋ ಅತ್ತಾರಲ್ರಿ, ಸಣ್ಣಾಗಿ ಸಣ್ಣ ಆದಾಗ ಅದೇನತ್ತಾರಲ್ಲ, ತನಗೆ ಬೇಕಾದಾಗ ಸೂಜಿ ಆಗೋದು, ಸುದ್ದ ಆದ್ಮೇಲೆ ಡಬ್ಬಣ ಆಗೋದಾಗದ ಮಾಡಬೇಡ್ರಿ. ಹಂಗ ಮಾಡ್ಕೊಳ್ತಕ್ಕ ಸೂಜಿ ಆದ ಹಿಂದಾಗಡೆ ಡಬ್ಬಣಾಗಿ ನಿಂತು ನೋಡಿ ರಾಜ ತನ್ನ ಮನ್ಯಾಗ ಹೋಗಿ. ಅವಾಗ ಈಕಿ ದೇವರ ನಾಮಸ್ಮರಣೆ ಒಳಗ ಕೂತಿಳ, ದೇವರ ಕೋಲಿ ಒಳಗ ಹೋಗಿದ್ ನೋಡಿದ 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 ಎಷ್ಟು ದಿವಸ ತಕರೆ ನೋಡ್ತಾನೆ ಇವರೇ. ಮಗಲಾಗ ಬೆಲ್ಲ ಇಟ್ಕೊಂಡು ಇರಿವಿ ತಿನ್ನಲ್ದ ಬಿಟ್ಟಿತ್ತೇನ್ರಿ, ಹೋಗೋದ ನಾತಕಾಗಿ ಅಲ್ಲಿ ಸಾಲ ಹಿಕ್ಕಿ ಹೋಗ್ತದ. ಹಂಗ ಇವ ಅಲ್ಲಿ ಮುಂದೆ ಕೂತು ಕೂತು ಕೂತಕಿನ ಒಟ್ಟ ಅವನ ಕಾಮ ಉತ್ಪತ್ತಿ ಆತವನಲ್ಲಿ ಬಿಡಬಾರ್ದನ್ನುವಂತ ಹಠ ತೊಟ್ಟ. ಇವನಲ್ಲಿ ಹಠ ತೊಟ್ಟ ಕಾಮನುವಂತ ಪಿತ್ತ ನೆತ್ತಿಗೆ ತುಂಬಿ ತುಳಕಲಕೈತು. ಆಕಿನ ಕೇಳಲಾರ್ದ ಆಕಿ ಶರಗ ಹಿಡಿದ ಜಗಲಕತ್ತ. ಯಾವಾಗ ಶರಗ ಹಿಡ್ದ ಅವಾಗ ಹೇಳ್ತಾಳ, ಏ ಕೌಶಿಕ, ಏನು ನನಗ ಮಾತು ಕೊಟ್ಟಿದ್ಯೋ ಇಲ್ಲಿ ಏನು ಬಂದು ಮಾಡ್ಲಕತ್ತೀದಿ, ನನ್ನ ಅಪ್ಪಣೆ ಇಲ್ಲದ ನನ್ನ ಮುಟ್ಟಂಗಿಲ್ಲ, ನನಗೆ ವಚನ ಕೊಟ್ಟಿ ನೀನು ಮಾಡ್ಕೊಂಡೆ ಇನ್ನ. ಅದಕ್ಕ ನನ್ನ ಮರ್ಜಿ ಇಲ್ಲದ ನನ್ನ ಮೈ ನೀ ಮುಟ್ಟಿ ಅಂದ್ರೆ ಈ ಪಿತಾಂಬರ ನನ್ನ ಶರಗ ನೀ ಹಿಡ್ದಿ ಅಂದ್ರ ಸುಟ್ಟ ಬೂದಿಯಾಗಿ ಹೋಗತ್ ಹೇಳಿಕಿಸಿಂದ ಅಂದಾಗ ಜಾಗದ ಮೇಲೆ ಸುಟ್ಟ ಬೂದಿಯಾಗಿ ಬಿದ್ದಾನವ. ಮೊದಲ ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ನೀತಿ ಇಲ್ಲದ ಕೋತಿ ಹತ್ತರ ಸತ್ರ ಮಾತಾಡಬಾರದತ್ತ. ಹಂಗ ಮಾತ ಕೊಟ್ಟದಿ ಮಾತಿನಂಗ ಉಳಿದು ನಿನಗ ನೇಗಿಲ್ಲ, ಸುಟ್ಟುಕೊಂಡ ಸತ್ತದಿ. ಆಕೆನ ಗಂಡ ಬಿಟ್ಟು ಬಂದಾಳೇನ? ಅದಕ್ಕ ಬಿಟ್ಟು ಬಂದಾಳ ಅಂತ ಹೇಳಿ ಅದ ನಿನ್ನ ತಪ್ಪದ. ಇನ್ನ ಗಂಡ ಬಹಳ ದೊಡ್ಡವ, ಮೆಟ್ಟಿಗೆ ಹಚ್ಚನತ್ರಿ ಗಂಡ. ಯಾರಿಗೆ ಹಚ್ಚೇದೇವು ನನ್ನ ತಂಗಳ ತುಕಡಿ?
ಯಾರನ್ನ ಮೆಟ್ಟಿಗೆ ಹಚ್ಚಿದಿ? ನಿನಗ ಮೆಟ್ಟಿಲ್ಲ, ನಿನಗ ಮೆಟ್ಟಿಲ್ಲ, ನೆಟ್ಟಗ ನನ್ನೇ ನೀ ಮೆಟ್ಟಿಗೆ ಹಸ್ತಿ. ಅದು ಮೆಟ್ಟಿಗೆ ಹಚ್ಚೇನೆ ಅಂತ ಹೇಳಿದಿ. ಕೌರವರ ಪಾಂಡವರ ಪಗಡಿ ಆಟ ಆಡುವಾಗ ಕೌರವರ ಕೈಯಾಗ ಸೋಲಾತ್ರ ಇದ ಪಾಂಡವರಿಗೆ. ಸೋಲಾದಾಗ ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ರಾಜ್ಯ ಸಹಿತ ಮೊದಲು ಮಾಡಿ ಸೋತುಕೊಂಡ ಕೂತ್ರು. ಎಲ್ಲ ಸೋತಾಗ ಧರ್ಮರಾಜ ತೆಳಗ ಚೆಂಡ ಹಾಕಿ ಕೂತ. ಅಲ್ಲಿ ಒಂದು ಅಗದ ಕೇಳ್ಯಾನ್ರಿ ಅವ ದುರ್ಯೋಧನ, ಎಲ್ಲ ಸೋತನೆತ್ತ ತೆಳಗ ಚೆಂಡ ಹಾಕ್ಯದಿ ಓ ಧರ್ಮ, ಇನ್ನ ಒಂದು ಬೆಲೆ ಬಾಳು ಬದುಕೈತಿ ನಿನ್ನ ಮನ್ಯಾಗ ತಂದು ಹಚ್ಚ ಅದನ್ನೊಂದು. ಅದ್ಯಾವುದತ್ತ ಕೇಳಿದಾಗ ನಿನ್ನ ಹ್ಯಾಣ್ತದಳ ದ್ರೌಪದ, ಆಕಿನ ತಂದು ಇಡು ಪಗಡಿ ಆಟದಾಗ. ಆಕಿನ ಸರ್ಕಾರ ಪಗಡಿ ಆಟದೊಳಗಿಟ್ಟು ನೀ ಗೆದ್ದಿ ಅಂದ್ರೆ ಹಿಂದೆ ಸೋತಿರೋ ಆಸ್ತಿ ಎಲ್ಲ ವಾಪಸ್ ಕೊಡ್ತಾನಂದ ದುರ್ಯೋಧನ. ನೀ ಹೇಳ್ತಿ ಹೆಣ್ತಿನ ಮೇಟಿಗೆ ಹಸ್ತ ಹೇಳಿ ಮಾಡ್ಕೊಂಡ ಹೆಣ್ತಿನ ಯಾವಂದ್ರೆ ಮಾತು ಕೇಳಿ ಯಾವನ ಕೈಯಾಗರೆ ಕೊಟ್ಟು ಬರೋ ಗಂಡದಿ ಖರೇ, ನೀ ಮೆಟ್ಟಿ ಹಚ್ಚು ಗಂಡ ಅಲ್ಲ. ನಂದ ಪುರಾಣ ಲೇಖಿ ಅದ, ನಿಂದ ಬಾಯಿ ತುಂಡಿ ಐತಿ, ನನ್ನ ಪುರಾಣ ಲೇಖಿ ಐತಿ. ಮಾಡ್ಕೊಂಡು ಹೆಣ್ತಿನ ಕೊಟ್ಟು ಬಂದಿ ಅಲ್ಲೋ ನನ್ನ ತಂಗಳ ತುಕಡಿ. ಇದನ್ನ ಮ್ಯಾಗ ಕಾಲಿಟ್ರ ಸತ್ತ ಹೋಗ್ತತಿ ಖರೆ, ಏನು ಮಾಡ್ತೀವ? ಆ ಕಾಳಿಕಾದೇವಿ ಪರಮಾತ್ಮನ ಇದಿ ಮ್ಯಾಗ ಕಾಲ್ ಕೊಟ್ಟಂಗ ಆಗ್ತದ. ಹಂಗ ಸ್ವತಃ ಧರ್ಮರಾಜ ಇದ್ದಾವ ಮಾಡ್ಕೊಂಡು ಹೆಣ್ತಿನ ಸೋತ ಮೈಯಲ್ಲಿ ಮೆಟ್ಟಿಗೆ ಹಚ್ಚಿದಿ, ನಾ ಮಾತ್ರ ನಿನ್ನ ಪುರಾಣ ಲೇಖಿ ಮೆಟ್ಟಿಗೆ ಹಚ್ಚೇನಿ ನೋಡ. ನಿಮ್ಮ ಸತ್ಯವಾನನ ಪ್ರಾಣ ತಗೊಂಡು ಹೋಗಿದ್ದ ಯಮಲೋಕಕ್ಕ ಯಮರಾಜ, ಆ ಯಮಲೋಕಕ್ಕೆ ತಗೊಂಡು ಹೋಗಿದ್ದ ಯಮರಾಜನ ಸಂಗಾಟ ಯಮಲೋಕಕ್ಕೆ ಹೋಗಿ ಸತ್ತರು ಗಂಡ ಸತ್ಯ ಗಂಡನ ಪ್ರಾಣ ತಂದ ಮರಳಿ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ. ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಜಾಗಳಿಸ್ಯಾಳ. ಸತ್ತ ಗಂಡನ ಪ್ರಾಣ ನಾವು ತಂದ ಮೆಟ್ಟಿಗೆ ಹಚ್ಚಿದೀವು, ಸತ್ತ ಹೆಂಡತಿ ಪ್ರಾಣ ನೀನು ತಂದ ಮೆಟ್ಟಿಗೆ ಹಚ್ಚಿನಿ. ನಂಗೆ ಪುರಾಣ ಲೇಖಿ ಕೂಡ ಮುಂದಿನ ಸಂಧಿ
ಕಡಸ್ಲಿ
ಕಡಸ್ಲಿ ಇರ್ಲಿ, ಹಂಗೇನು ಬ್ಯಾಡಿಪ್ಪ, ನಾಳೆ ಛತ್ಯನ ಬೇಕಾದ ಈಗ ಕಡಿಸ್ಕಿಸಿಂದ ಏನು ಮಾಡ್ತೀವನ? ಅದಕ್ಕೆ ಹೇಳತ್ಯಾರ ಎಲ್ಲ ನನ್ನಿಂದಾಗೈತಿ, ನಾ ಬಹಳ ದೊಡ್ಡವ. ಅದಕ್ಕೆ ಈಗೇನು ಕೇಳ್ತಾರ್ರಿ ಕವಿಗಳು, ನಾವೇ ದುಡಿದು ನಾವೇ ಊಟ ಮಾಡುವುದು ನಿನ್ನ ದೇವರ ಪಾಲ ಏನೈತಿ? ನಡಿ. ನಾವೇ.